ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕನ್ನಡ ಸೇನೆ ಕರ್ನಾಟಕ ಸಂಘದ ಅಧ್ಯಕ್ಷ ಬಸವರಾಜ್ ಮೈಲಾರಿ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಸಲಾಯಿತು. ಜಿಲ್ಲಾಧ್ಯಕ್ಷ ಬಸವರಾಜ್ ಮರಂಕಂದಿನ್ನಿ ಮಾತನಾಡಿ, ಕನ್ನಡಪರ ಸಂಘಟನೆಯಾದ ಕನ್ನಡ ಸೇನೆ ಕರ್ನಾಟಕ ಸಂಘವು ನಾಡು ನುಡಿಗಾಗಿ ಸೇವೆ ಸಲ್ಲಿಸುವ ಜೊತೆಗೆ ಬಡವರಿಗೆ ಅನ್ಯಾಯವಾದರೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು. ಮಾನ್ವಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಅಂತ ಮಾಹಿತಿ ಬಂದಿದೆ. ಸಮಸ್ಯೆಯ ಪರಿಹಾರವನ್ನು ನಮ್ಮ ಸಂಘಟನೆ ಕಾರ್ಯಕರ್ತರು ಮಾಡಬೇಕು. ನಮ್ಮ ಜೊತೆ ಸಂಘಟನೆಯ ರಾಜ್ಯಾಧ್ಯಕ್ಷರು ಇದ್ದಾರೆ ಅಂತ ಬಲ ತುಂಬಿದ್ರು. ಸಾಮಾಜಿಕ ಹೋರಾಟ ಮಾಡೋದರ ಜೊತೆಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ ನಡೆದರೆ ನೊಂದವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಿ ಅಂತ ತಿಳಿಸಿದರು.
ನಾವು ಮೊದಲು ಕನ್ನಡ ರಾಜ್ಯೋತ್ಸವ ಧ್ವಜ ನಂಬರ್ ಫಸ್ಟಿಗೆ ಹಾಕಿಸಿ ನಾನು ಸುಮಾರು 15 ವರ್ಷ ಏರ್ಸೀನಿ. ಬಟ್ ಯಾವ ಸಂಘಟನೆ ಇಲ್ಲ ಕನ್ನಡ ಅಭಿಮಾನಿಗೆ. ಇವತ್ತು ಬಸವರಾಜ ಮೈಲಾರಿಗೆ ಅದೇ ವಿನಂತಿಸಿಕೊಳ್ಳುತ್ತೇನೆ ನಾನು, ಈ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿರಿ, ಮಾಡಿ ಕನ್ನಡಕ್ಕಾಗಿ ದುಡಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಹೋರಾಟ ಮಾಡಿರಿ, ಅವ್ರಿಗೆ ಬೆಂಬಲಿಸಿ. ಆಮೇಲೆ ನಮ್ಮ ಮಾನ್ವಿಯಲ್ಲಿ ಮೂಲಭೂತ ಸೌಕರ್ಯ ಏನೂ ಇಲ್ಲ. ಇವತ್ತು ಸರ್ಕಾರಿ ದವಾಖಾನೆ 40 ವರ್ಷ ಆಯಿತು ಮಾನ್ವಿಯಲ್ಲಿ. 40 ವರ್ಷ ಆದ್ಮೇಲೂ ಅದು ಮುಖ್ಯ ರಸ್ತೆನೇ ಇಲ್ಲ. ನಮ್ಮಂಥ ರೋಗಿಗಳು ಅಲ್ಲಿ ನಡ್ಕೊಂತ ಹೋಗ್ಬೇಕಂದ್ರೆ ಭಾಳ ಕಷ್ಟ. ನಮ್ಮದು ಹೆಂಗಾದ್ರು ಕಾರದಾನ ಹೋಗ್ತೀನಿ, ಬೇರೆ ಬಡವ್ರು ಹೆಂಗೆ ಹೋಗ್ಬೇಕು? 40 ವರ್ಷ ಬಂಗಾರಪ್ಪ ಸೆಮಿದ್ದಾಗ ದವಾಖಾನೆ ಆಗಿದ್ದು, 40 ವರ್ಷ ಇತಿಹಾಸ ತನಕ ಇದುವರೆಗೆ ನಮ್ಮ ಕಾಂಗ್ರೆಸ್ ದುಷ್ಟ ಆಡಳಿತ ಒಂದು ರಸ್ತೆ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಅಯೋಗ್ಯರು ಇವರು. ಇಲ್ಲಿಂದ ಸಚಿವರಾಗ್ಯಾರ, ಶಾಸಕರಾಗ್ಯಾರ. ಇವತ್ತು ಬರೀ ರೋಡಿಗೆ ಮಾತ್ರ ಮಾನಿ ಭಾಳ ಅಂದ ಚಂದ ಕಾಣ್ತದ. ಬಟ್ ಓಣ್ಯಾಗ ಹೋಗ್ರಿ ನೀವು, ಪೂರಾ ಹೊಲಸು, ಗಟಾರ್ಗಳು ಸರಿಯಾಗಿಲ್ಲ, ನೀರು ನಿನ್ನೆ ರಾತ್ರಿ 3 ತಾಸು ಮಳೆ ಆಯಿತು, ಎಲ್ಲಿ ಬೇಕಲ್ಲಿ ನೀರು ತುಂಬ, ಮಂದಿಗೆ ಮೂಲಭೂತ ಸೌಕರ್ಯನೇ ಇಲ್ಲ. ಅದಕ್ಕೋಸ್ಕರ ಈ ಮೂಲಭೂತ ಸೌಕರ್ಯಕ್ಕಾಗಿ ನೀವು ಹೋರಾಟ ಮಾಡಿರಿ. ನಿಮ್ಮ ಹೋರಾಟಕ್ಕೆ ನಾವು ಸದಾ ಬೆಂಬಲ ಇರ್ತೀನಿ ಅಂತ ಹೇಳಿ ನಾನು 4 ಮಾತು ಮುಗಿಸ್ತೇನೆ.
ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ ಕನ್ನಡ ಸೇನೆ ಕರ್ನಾಟಕ ಚಲಾವಣೆಯಲ್ಲಿದೆ. ನಮ್ಮದು ವಿಭಿನ್ನವಾದ ಕನ್ನಡ ಸಂಘಟನೆ. ನೆಲ, ಜಲ, ಭಾಷೆ, ಸಂಸ್ಕೃತಿ, ಕಲೆಯನ್ನು ಉಳಿಸುವಂಥ ಕೆಲಸ ಹಾಗೂ ತಾಯಿ ಭುವನೇಶ್ವರ ಸೇವೆಯನ್ನು ಮಾಡುವಂಥ ಕೆಲಸ ನಮ್ಮ ಕನ್ನಡ ಸೇನೆದಾಗಿದ್ದು, ಎಲ್ಲೇ ಯಾವುದೇ ಸಮಸ್ಯೆ ಇರಲಿ, ಗಡಿ ವಿಷಯ ಬಂದಾಗ, ನೆಲ, ಜಲ, ನೀರಿನ ವಿಷಯ ಬಂದಾಗ, ಭಾಷೆ ವಿಷಯ ಬಂದಾಗ ಫಸ್ಟು ಮೊದಲನೇದಾಗಿ ಹೋರಾಟ ಮಾಡುವುದು ನಮ್ಮ ಕನ್ನಡ ಸೇನೆ ಕರ್ನಾಟಕ. ಕನ್ನಡ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ KR ಕುಮಾರಣ್ಣನವರ ನೇತೃತ್ವದಲ್ಲಿ ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಸಂಚರಿಸಿ ಅವರು ಸಂಘಟನೆಯನ್ನು ಕಟ್ತಾ ಇದ್ದಾರೆ. ಯಾವುದೇ ಕನ್ನಡಿಗರಿಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡುವುದು, ನೆಲ ಜಲಕ್ಕಾಗಿ ಹೋರಾಟಗಳನ್ನು ಮಾಡುವುದು, ಅನೇಕ ಸಂದರ್ಭಗಳಲ್ಲಿ ಅವರು ಸಾಕಷ್ಟು ಹೋರಾಟಗಳನ್ನು ಮಾಡಿದ ಇತಿಹಾಸ ಇದೆ. ಆಮೇಲೆ 371 ಇದು ಜಾರಿಗಾಗಿ, ಅನುಚ್ಛೇದಕ್ಕಾಗಿ ಇಡೀ ನಮ್ಮ ಕೇಂದ್ರದಲ್ಲಿ ದೆಹಲಿಯಲ್ಲಿ ಅಲ್ಲಿ ಜಂತರ ಮಂತರದಲ್ಲಿ ಅಲ್ಲಿ ಕೂಡ ಧರಣಿ ಮಾಡಿ ಅದರ ಬಗ್ಗೆ ಸಾಕಷ್ಟು ಹೋರಾಟಗಳು ಮಾಡಿದ ಉದಾಹರಣೆಗಳಿದ್ದಾವೆ. ಹಾಗೂ ಕಾವೇರಿ ಜಲಕ್ಕಾಗಿ, ನೆಲಕ್ಕಾಗಿ, ಭಾಷೆಗಾಗಿ, ಕಲೆಗಾಗಿ ಸಾಕಷ್ಟು ಹೋರಾಟಗಳು ಮಾಡಿದ ಉದಾಹರಣೆಗಳಿದ್ದಾವೆ. ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷರು ಮೊನ್ನೆ ಒಂದು 3 ದಿನ ಜಾಥಾ ಹಾಕ್ಕೊಂಡಿದ್ರು. ಅಂದರೆ ಬೀದರ್ ಕಾರ್ಯಕ್ರಮ, ಬೀದರ್ಲಿಂದ ರಾಯಚೂರು ಅಂತೇಳಿ ಒಂದು ಜಾಥಾ ಹಾಕ್ಕೊಂಡು ಸುಮಾರು 50 ಜನ ನೇತೃತ್ವದಲ್ಲಿ ತಂಡ ಬಂದು, ಅಂದರೆ ಕನ್ನಡ ಜಾಗೃತಿ ಸಮಾವೇಶ ಅಂತೇಳಿ, ಜಾಗೃತಿ ಸಮಾವೇಶ ಅಂತ ಹಾಕ್ಕೊಂಡು ಎಲ್ಲ ಕಡೆ ಸಂಚರಿಸಿ ಕನ್ನಡ ಜಾಗೃತಿಗಾಗಿ ಜನರಲ್ಲಿ ಮೂಡಿಸುವುದು, ಕನ್ನಡ ಭಾಷೆಗಾಗಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮ ಮುಖಾಂತರ ಎಲ್ಲರಿಗೆ ಮನವರಿಕೆ ಮಾಡುವುದು, ಈ ಇನ್ನಿತರ ವಿಷಯಗಳ ಬಗ್ಗೆ ಸಾಕಷ್ಟು ಜಾಥಾಗಳನ್ನು ಮಾಡಿ ಇದೇ ಮುಂದಿನ ತಿಂಗಳು 31ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದರೆ ಅಕ್ಟೋಬರು 31, ಆಮೇಲೆ ನವೆಂಬರ್ 1ನೇ ತಾರೀಕು 2 ದಿನ ಕಾಲ ರಾಜ್ಯ ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಲ್ಲಿ ಆ ಕಾರ್ಯಕ್ರಮಕ್ಕೆ ಸಾಹಿತಿಗಳು, ಕಲಾವಿದರು, ಕನ್ನಡ ಅಭಿಮಾನಿಗಳು, ಹಿತೈಷಿಗಳು, ಕನ್ನಡ ಸೇನಾನಿಗಳು, ಆಮೇಲೆ ಅನೇಕ ಸಾಧನೆಗೈದಿರ್ತಕ್ಕಂಥ ಎಲ್ಲ ಸಾಧಕರಿಗೆ ಸನ್ಮಾನ, ಬೇರೆ ಬೇರೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಒಂದು ದೊಡ್ಡ ಅದ್ಧೂರಿ ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಮಾಡುತ್ತಾ ಬಂದಿರುತ್ತಾರೆ. ಈ ಕೂಡ ನೆಕ್ಸ್ಟು ಆ ಪ್ರೋಗ್ರಾಮ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಈಗ ನಾವು ಬರೇ ಸಂಘಟನೆ ತಗೊಂಡು ನಾವು ಸುಮ್ಮನೆ ಮನೆ ಕುಂತ್ರೆ ಕೆಲಸ ಆಗಲ್ಲ. ಜನರ ಜೊತೆಗೆ ಬೆರಿಬೇಕು. ನಾವು ಜನರ ಜೊತೆಗೆ ಬೆರೆತು ಜನರ ಜೊತೆಗೆ ಕೆಲಸ ಮಾಡಿದಾಗ, ಸಾರ್ವಜನಿಕ ಕೆಲಸ ಮಾಡಿದಾಗ ಆವಾಗ ನಾವು ಕನ್ನಡ ಸಂಘಟನೆಯನ್ನು ಬೆಳೆಸ್ದಂಗೆ ಆಗ್ತದೆ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.